Akhand Bharat ವಾಹಿನಿಯ ನಾಯಕರು ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಭುವಿಗೆ ಬಂದ ಮನುಷ್ಯನು ತನ್ನ ಏಳ್ಗೆಗಾಗಿ ದುಡಿಯುತ್ತಾನೆ ಮತ್ತು ಶ್ರಮಿಸುತ್ತಾನೆ. ಅದು ಬದುಕಿನ ಸಹಜ ಪ್ರಕ್ರಿಯೆ. ಆದರೆ ತನ್ನನ್ನು ಹೊರತುಪಡಿಸಿ ಸುತ್ತಲಿನ ಸಮಾಜಕ್ಕಾಗಿ ಮಿಡಿಯುವ, ತುಡಿಯುವ ಹಾಗೂ ದುಡಿಯುವ ಮನುಷ್ಯ ನಾಯಕನಾಗುತ್ತಾನೆ. ಬದುಕಿನ ನಿಜವಾದ ಸಾರ್ಥಕತೆಯನ್ನು ಪಡೆಯುತ್ತಾನೆ. ಅಷ್ಟೇ ಅಲ್ಲ, ಸಮಾಜದ ದೃಷ್ಟಿಯಲ್ಲಿ ಗೌರವಕ್ಕೆ ಭಾಜನರಾಗುತ್ತಾರೆ. ನಾವು ಅಖಂಡ ಭಾರತ ವಾಹಿನಿಯಲ್ಲಿ ಈಗ ನಿಮ್ಮ ಮುಂದೆ ಇಡ್ತಿರೋ ವ್ಯಕ್ತಿತ್ವವು ಹೀಗೆ ಸಮಾಜಕ್ಕಾಗಿ ದುಡಿದ ಶಕ್ತಿ. ಬಯಸಿದ್ದರೆ ತನ್ನ ವಿದ್ಯೆಯಲ್ಲಿ ಉದ್ಯೋಗ ಪಡೆದು ಬಯಸಿದ್ದನ್ನೆಲ್ಲ ಅನುಭವಿಸಿ ನಿವೃತ್ತಿ ಪಡೆದು ಹೋಗಿಬಿಡಬಹುದಿತ್ತು. ಆದರೆ ಹಾಗಾಗಲಿಲ್ಲ. ತನ್ನ ಸುತ್ತಲಿನ ಜನರ ನೋವಿಗೆ ಮಿಡಿದ ಜೀವ ಹಿಂದೂಗಳನ್ನು ಮುನ್ನಡೆಸುವ ಶಕ್ತಿಯೊಂದಕ್ಕೆ ಮೂರ್ತ ರೂಪ ನೀಡಿತು. ಅವರು ಮತ್ಯಾರೂ ಅಲ್ಲ, ಆರ್ ಎಸ್ ಎಸ್ ಸಂಸ್ಥಾಪಕ ಕೇಶವ್ ಬಲಿರಾಮ್ ಹೆಗ್ಡೇವಾರ್ಜಿ.
ನಮಸ್.
RashtriyaSwayamsevakSanghದ ಸಂಸ್ಥಾಪಕರಾದ ಕೇಶವ ಬಲಿರಾಮ್ ಹೆಗ್ಡೇವಾರ್ ಅವರು ಏಪ್ರಿಲ್ ಒಂದು ಸಾವಿರದ ಎಂಟುನೂರ ಎಂಬತ್ತ ಒಂಬತ್ತು ಯುಗಾದಿಯ ದಿನ ನಾಗಪುರದಲ್ಲಿ ಬಲಿರಾಮ್ ಹೆಗ್ಡೇವಾರ್ ರವರ ಐದನೇ ಮಗುವಾಗಿ ಒಂದು ಬಡ ಪರಿವಾರದಲ್ಲಿ ಜನಿಸಿದರು. ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶದ ಗಡಿಭಾಗದಲ್ಲಿನ ಬೋಧನ್ ಎಂಬುದು ಅವರ ಪೂರ್ವಜರ ಊರು. ಎಲ್ಲ ಮಕ್ಕಳಂತೆ ಪ್ರಾಥಮಿಕ ಪ್ರೌಢಶಿಕ್ಷಣ ಪಡೆದ ಕೇಶವ್ಜಿ ಕೋಲ್ಕತ್ತಾದಲ್ಲಿ ವೈದ್ಯಕೀಯ ಪದವಿಯನ್ನು ಕೂಡ ಪಡೆದರು. ಪಡೆದ ಪದವಿಯನ್ನ ಉದ್ಯೋಗಕ್ಕಾಗಿ, ಹಣಕ್ಕಾಗಿ ಬಳಸಿಕೊಳ್ಳುವ ಹೊತ್ತಿನಲ್ಲಿ ಕೇಶವ ಬಲಿರಾಮ್ ಹೆಗ್ಡೇವಾರ್ ಸಮಾಜದ ಒಳಿತಿಗಾಗಿ ಚಿಂತನೆಯನ್ನು ಆರಂಭಿಸಿದರು. ಅವರ ಈ ಸಮಾಜಮುಖಿ ಚಿಂತನೆಯ ಫಲವಾಗಿಯೇ ವಿಶ್ವದ ಅತಿದೊಡ್ಡ ಸಂಘಟನೆ ಎಂಬ ಹೆಮ್ಮೆಯ ಆರ್ ಎಸ್ ಎಸ್ ಜನ್ಮ ತಾಳಿತು. ಪದವಿ ಪಡೆದ ನಂತರದಲ್ಲಿ ಸ್ವಾತಂತ್ರ್ಯ ಚಳುವಳಿಗಳಲ್ಲಿ ಕ್ರಾಂತಿಕಾರಿ ನಿಲುವುಗಳನ್ನು ತಳೆದಿದ್ದ ಅನುಶೀಲನೆ ಸಮಿತಿ, ಜುಗಂತರ್ ಮುಂತಾದ ಸಂಘಟನೆಗಳ ಆಕರ್ಷಣೆಗೆ ಹೆಗ್ಡೇವಾರ್ ಸೆಳೆಯಲ್ಪಟ್ಟರು. ರಾಮ್ ಪ್ರಸಾದ್ ಬಿಸ್ಮಿಲ್ಲರಂತಹ ಕ್ರಾಂತಿಕಾರಿಗಳ ಸಂಪರ್ಕ ಅವರಿಗಿತ್ತು. ಪದವಿ ಶಿಕ್ಷಣಕ್ಕಾಗಿ ಕೋಲ್ಕತ್ತಾಗೆ ತೆರಳಿದ್ದ ಹೆಗ್ಡೇವಾರ್ ವೈದ್ಯಕೀಯ ಪದವಿ ಬಳಿಕ ಅಲ್ಲಿಂದ ಹಿಂತಿರುಗಿದ್ರು. ಕೋಲ್ಕತ್ತೆಯಿಂದ ಹಿಂತಿರುಗಿ ಬಂದ ಮೇಲೆ ಹೆಗ್ಡೇವಾರ್ ಅವರು ತಿಲಕ್ ಬಣದ ಕಾಂಗ್ರೆಸ್ನಲ್ಲಿ ಕಾರ್ಯಕರ್ತರಾಗಿ ಗುರುತಿಸಿಕೊಂಡರು. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ನಾಗಪುರ ನಗರದ ಕಾಂಗ್ರೆಸ್ ಸಹಕಾರ್ಯದರ್ಶಿಯಾದರು. ನಾಗಪುರದಲ್ಲಿ ಹಿರಿಯ ನಾಯಕರಾಗಿದ್ದ ಮತ್ತು ಮಹಾನ್ ವಿದ್ವಾಂಸರಾದ ಬಿ ಎಸ್ ಮೂಂಜೆಯವರ ಮಾರ್ಗದರ್ಶನ ದೊರಕಿತು. ಮೂಂಜೆಯವರು ಹೆಗ್ಡೇವಾರರಿಗೆ ಹಿಂದೂ ಧರ್ಮ ತತ್ವಶಾಸ್ತ್ರದ ಮಾರ್ಗದರ್ಶಕರಾದರು.
ಸಾವಿರದ ಒಂಬೈನೂರ ಇಪ್ಪತ್ತರ ಕಾಂಗ್ರೆಸ್ ಅಧಿವೇಶನ ನಡೆಯುವ ನಿರ್ಧಾರ ಮಾಡಲಾಯಿತು. ಹೆಗ್ಡೇವಾರರು ಸಾವಿರದ ಒಂಬೈನೂರ ಹತ್ತರಿಂದ ಪಾಂಡಿಚೇರಿಯಲ್ಲಿದ್ದ ಅರವಿಂದ ಘೋಷ್ ಅವರನ್ನ ಕಾಂಗ್ರೆಸ್ಸಿನ ಅಧ್ಯಕ್ಷರನ್ನಾಗಿ ಮಾಡಲು ಯೋಜಿಸಿದರು. ಆದರೆ ಆಧ್ಯಾತ್ಮಿಕ ಜೀವನದ ಹಾದಿಯಲ್ಲಿ ಮುಂದುವರೆದಿದ್ದ ಅರವಿಂದರು ಬರಲು ಒಪ್ಪಲಿಲ್ಲ. ನಂತರ ವಿಜಯ ರಾಘವಾಚಾರ್ಯರು ಅಧ್ಯಕ್ಷರಾದರು. ಹೆಗ್ಡೇವಾರ್ ಅವರು ಕಾಂಗ್ರೆಸ್ ಅಧಿವೇಶನದ ಸ್ವಯಂ ಸೇವಕರ ಉಪಮುಖ್ಯಸ್ಥರಾಗಿ ನೇಮಿಸಲ್ಪಟ್ಟರು. ಸ್ವತಃ ಪೂರ್ಣಾವಧಿ ತೊಡಗಿ ಒಂದು ಸಾವಿರದ ಇನ್ನೂರು ಸ್ವಯಂ ಸೇವಕರ ಪಡೆಯನ್ನ ಕಟ್ಟಿ ಆ ಅಧಿವೇಶನ ಯಶಸ್ವಿಯಾಗಲು ಮುಖ್ಯ ಭೂಮಿಕೆಯನ್ನು ನಿರ್ವಹಿಸಿದರು. ಆದರೆ ಕಾಂಗ್ರೆಸ್ನಲ್ಲಿ ಬಹುಕಾಲ ನಿಲ್ಲಲು ಅವರಿಗೆ ಅವರ ಚಿಂತನೆಗಳ ಅವಕಾಶ ಕೊಡಲಿಲ್ಲ. ಎಲ್ಲ ಸಂದರ್ಭದಲ್ಲೂ ಹಿಂದೂಗಳ ಮೇಲೆ ನಡೆಯುತ್ತಿದ್ದ ದೌರ್ಜನ್ಯ ಅವರನ್ನು ಬಹುವಾಗಿ ಕಾಡಿತ್ತು. ಹೀಗಾಗಿ ರಾಷ್ಟ್ರೀಯತೆ ಹಾಗೂ ಹಿಂದುತ್ವಕ್ಕಾಗಿ ಸದಾ ದುಡಿಯುವ ಸಂಘವೊಂದನ್ನು ಕಟ್ಟುವ ಕನಸು ಅದಾಗಲೇ ಹೆಗ್ಡೇವಾರ್ ಮನದಲ್ಲಿ ಹೆಮ್ಮರವಾಗಿತ್ತು. ಹೀಗಾಗಿ ಕೇಶವ್ಜಿ ಆರ್ ಎಸ್ ಎಸ್ ಸ್ಥಾಪಿಸಿದ್ರು. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಐದಾರು ಜನರ ಸಮ್ಮುಖದಲ್ಲಿ ಆರಂಭವಾದ ಸಂಘಟನೆ ಇಂದು ರಾಷ್ಟ್ರದ ಹೆಮ್ಮೆಯ ಸಂಘಟನೆಯಾಗಿ ಮುನ್ನಡೆದಿದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ರೂಪುಗೊಳ್ಳಲು ಅಂದಿನ ಕೆಲವೊಂದು ಪ್ರಮುಖ ಘಟನೆಗಳು ಕಾರಣವಾದವು. ಕಾಕೋರಿ ಪ್ರಕರಣದ ವಿಚಾರಣೆ ಸಂದರ್ಭದಲ್ಲಿ ಬ್ರಿಟಿಷ್ ಸರ್ಕಾರವು ಎಲ್ಲ ಪೊಲೀಸ್ ಹುದ್ದೆಗಳು ಮತ್ತು ಮ್ಯಾಜಿಸ್ಟ್ರೇಟ್ ಹುದ್ದೆಗಳಿಗೆ ಮುಸ್ಲಿಂ ಅಧಿಕಾರಿಗಳನ್ನು ನೇಮಿಸಿ ತನ್ನ ಕುಯುಕ್ತಿಯನ್ನ ಸಾಧಿಸಿತ್ತು. ಈ ಎಲ್ಲ ವಿಚಾರಣೆಗಳಲ್ಲಿ ಕ್ರಾಂತಿಕಾರಿಗಳಿಗೆ ನೇಣು ಅಥವಾ ಕ್ರೂರ ಶಿಕ್ಷೆಗಳು ತಪ್ಪದಂತೆ ಮಾಡುವುದು ಬ್ರಿಟಿಷ್ ಆಡಳಿತದ ಉದ್ದೇಶವಾಗಿತ್ತು. ಅದು ಹಾಗೆಯೇ ನಡೆಯಬೇಕೆಂಬುದು ಕೂಡ ಇತಿಹಾಸದಲ್ಲಿ ಸುಸ್ಪಷ್ಟ. ರಾಮ್ ಬಿಸ್ಮಿಲ್ಲಾ ಅವರು ತಮ್ಮ ಆತ್ಮಚರಿತ್ರೆಯಲ್ಲಿ ಹೇಳಿರುವಂತೆ ಈ ಕುರಿತಂತೆ ಹಿಂದೂಗಳ ಪ್ರತಿಕ್ರಿಯೆಯೂ ಇಲ್ಲವೇ ಇಲ್ಲವೇನೋ ಎಂಬಷ್ಟು ನಿಷ್ಕ್ರಿಯವಾಗಿತ್ತು. ಇದೇ ಅಭಿಪ್ರಾಯವನ್ನ ಬನಾರಸಿ ದಾಸ್ ಚತುರ್ವೇದಿ ಅವರು ಕೂಡ ತಮ್ಮ ಕಾಕೋರಿ ಕಿ ಶಹೀದ್ ಎಂಬ ಪತ್ರಿಕೆಯಲ್ಲಿ ವ್ಯಕ್ತಪಡಿಸಿದ್ದಾರೆ. ಈ ಎಲ್ಲ ಹಿನ್ನೆಲೆಗಳಲ್ಲಿ ತೀವ್ರವಾಗಿ ಚಿಂತಿಸಿದ ಹೆಗ್ಡೇವಾರ್ ಅವರಿಗೆ ಭಾರತದಲ್ಲಿ ಹಿಂದೂಗಳ ಮೇಲೆ ಹಿಂದಿನಿಂದ ಪ್ರಸಕ್ತದವರೆಗೆ ನಡೆಯುತ್ತಿದ್ದ ವಿದೇಶಿ ದೌರ್ಜನ್ಯದ ಸಹಿಷ್ಣುತಾ ಗುಣ, ಹಿಂದೂಗಳು ಸೃಷ್ಟಿಸಿದ ವರ್ಗೀಕೃತ ಸಮಾಜ, ಅಸ್ಪೃಶ್ಯತೆ ಮುಂತಾದವುಗಳೆಲ್ಲ ಹಿಂದೂಗಳ ಮೂಲ ಸ್ವಭಾವದಿಂದಲೇ ಬಂದೊದಗಿರುವಂಥದ್ದು ಎಂಬ ನಿರ್ಧಾರ ದೃಢವಾಗುತ್ತಾ ಬಂತು. ಇದಕ್ಕೆಲ್ಲ ಅವರಿಗೆ ಕಂಡ ಪರಿಹಾರವೆಂದರೆ ಹಿಂದೂಗಳನ್ನು ಒಂದಾಗಿ ಬೆಸೆಯುವಂತಹ ಶಿಸ್ತು ಮತ್ತು ರಾಷ್ಟ್ರೀಯ ಸ್ವರೂಪವನ್ನು ಹೊಂದಿರುವ ಒಂದು ಸಾಂಸ್ಕೃತಿಕ ಒಕ್ಕೂಟವನ್ನು ಸ್ಥಾಪಿಸುವುದು. ಈ ಕಾರ್ಯಕ್ಕೆ ಅವರಿಗೆ ಅಂದು ರತ್ನಗಿರಿಯಲ್ಲಿ ಸ್ಥಾನಬದ್ಧರಾಗಿದ್ದ ವಿನಾಯಕ ದಾಮೋದರ್ ಸಾವರ್ಕರ್ ಅವರ ಆಶೀರ್ವಾದವು ದೊರಕಿತು. ಮೂಂಜೆ ಮತ್ತು ಎಲ್ ವಿ ಪಾರಂಜಪೆ ಅವರುಗಳು ಹೆಗ್ಡೇವಾರರಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಸ್ಥಾಪಿಸಲು ಎಲ್ಲ ರೀತಿಯ ನೆರವನ್ನು ಕೂಡ ನೀಡಿದರು. ಈ ಹಿಂದೆ ಹೆಗ್ಡೇವಾರ್ ಅವರು ತಾವಿದ್ದ ಹಿಂದೂಸ್ತಾನ್ ರಿಪಬ್ಲಿಕನ್ ಒಕ್ಕೂಟದ ಸಂವಿಧಾನವನ್ನೇ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘಕ್ಕೂ ಅನ್ವಯಿಸುವಂತೆ ಮಾಡಿದರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಇಪ್ಪತ್ತೈದರ ವರ್ಷದಲ್ಲಿ ಕಾಕೋರಿ ರೈಲು ದರೋಡೆ ಪ್ರಕರಣವಾದ ಒಂದು ತಿಂಗಳ ಅವಧಿಯಲ್ಲಿ ವಿಜಯದಶಮಿಯಂದು ನಡೆಯಿತು.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮೂಲ ಸ್ವರೂಪವೆಂದರೆ ಪ್ರತಿಯೊಂದು ಗ್ರಾಮ ಇಲ್ಲವೇ ಹಳ್ಳಿಯಲ್ಲಿಯೂ ಶಾಖೆಯನ್ನು ಹೊಂದುವುದು ಮತ್ತು ಆ ಶಾಖೆಯಲ್ಲಿ ಸ್ವಯಂ ಸೇವಕರು ಒಂದಾಗಿ ವ್ಯಾಯಾಮ, ಆಟ, ಚರ್ಚೆ, ಪ್ರಾರ್ಥನೆ ಇವೇ ಮುಂತಾಗಿ ಕಡೆಪಕ್ಷ ಒಂದು ಗಂಟೆಯ ಅವಧಿಯವರೆಗಿನ ಕಾರ್ಯಕ್ರಮಗಳನ್ನು ನಡೆಸುವ ನಿರ್ಣಯವನ್ನು ಕೈಗೊಳ್ಳಲಾಗಿತ್ತು. ಸಾವಿರದ ಒಂಬೈನೂರ ಇಪ್ಪತ್ತೈದರಿಂದ ಸಾವಿರದ ಒಂಬೈನೂರ ನಲವತ್ತರವರೆಗೆ ಮಿಲಿಟರಿ ಮಾದರಿಯ ಸಮವಸ್ತ್ರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅಧಿಕೃತ ಸಮವಸ್ತ್ರವೆಂದೆನಿಸಿತ್ತು. ಹೆಗ್ಡೇವಾರ್ ಪ್ರಕಾರ ಆರ್ಎಸ್ಎಸ್ ಸ್ಥಾಪನೆಯ ಉದ್ದೇಶ ಈ ಕೆಳಗಿನಂತಿತ್ತು. ಭಾರತೀಯ ಸನಾತನ ಹಿಂದೂ ಪುರುಷರು, ಮಹಿಳೆಯರು ಮತ್ತು ಮಕ್ಕಳ ಕಲ್ಯಾಣವನ್ನು ಉತ್ತೇಜಿಸಲು ಮತ್ತು ಭಾರತೀಯ ಸನಾತನ ಹಿಂದೂ ಧರ್ಮದ ಎಲ್ಲ ವರ್ಗಗಳನ್ನು ರಕ್ಷಿಸುವುದು ಅವರ ಚಿಂತನೆಯಾಗಿತ್ತು. Keshav Baliram Hedgewar G R S S ಅನ್ನ ಸ್ಥಾಪಿಸಿದರು. ಆದರೆ ಹಿಂದೂ ಸಮಾಜವನ್ನು ಸಂಘಟಿಸುವುದು ಸುಲಭದ ಕೆಲಸವಾಗಿರಲಿಲ್ಲ. ಮಹಾನ್ ರಾಜ ಮೇಕರ್ ಆರ್ಯ ಚಾಣಕ್ಯ ಅವರು ದುಷ್ಟರು ಮನಸ್ಸಿನ ಮತ್ತು ಅನಾಗರಿಕ ಕುತಂತ್ರಿ ಆಕ್ರಮಣಕಾರರ ತೀವ್ರವಾದ ಚಟುವಟಿಕೆಗಳಿಗಿಂತ ಒಳ್ಳೆಯ ಹಿಂದೂಗಳ ನಿಷ್ಕ್ರಿಯತೆಯು ರಾಷ್ಟ್ರಕ್ಕೆ ಹೆಚ್ಚಿನ ಹಾನಿ ಮತ್ತು ಹಾನಿಯನ್ನುಂಟು ಮಾಡಿದೆ ಎಂದು ಮಹತ್ವದ ಹೇಳಿಕೆಯನ್ನು ನೀಡಿದ್ದಾರೆ. ಪ್ರತಿಯೊಬ್ಬ ಹಿಂದೂ ಬುದ್ಧಿವಂತ ಆದರೆ ಸುಪ್ತ ಮತ್ತು ಪ್ರಾಯೋಗಿಕ ಅಲ್ಲ. ಇದಲ್ಲದೆ ಹಿಂದೂ ಸಮಾಜವು ಹಲವು ವೈವಿಧ್ಯಗಳು ಮತ್ತು ವಿಭಜನೆಗಳೊಂದಿಗೆ ಅಸ್ಪಷ್ಟವಾಗಿತ್ತು. ಡಾಕ್ಟರ್ ಹೆಗ್ಡೇವಾರ್ ಹಿಂದೂವನ್ನ ಪರಿವರ್ತಿಸುವ ಈ ಸವಾಲಿನ ಕೆಲಸವನ್ನ ಕೈಗೆತ್ತಿಕೊಂಡರು. ಅಂಜುಬುರುಕವಾಗಿರುವ ಮತ್ತು ವಿಧೇಯ ಹಿಂದೂಗಳನ್ನ ಪುರುಷ, ಕ್ರಿಯಾಶೀಲ ಮತ್ತು ದೃಢವಾದ ಹಿಂದೂವನ್ನಾಗಿ ಮಾಡಬೇಕಿತ್ತು. ಡಾಕ್ಟರ್ ಹೆಗ್ಡೇವಾರ್ ಅವರ ಪರಿವರ್ತನೆಯ ಸಾಧನವು ಒಂದು ನಿರ್ದಿಷ್ಟ ಸ್ಥಳ ಮತ್ತು ಸಮಯದ ಒಂದು ಗಂಟೆಯ ಕಾಲ ಒಂದು ಪ್ರದೇಶದ ಯುವಕರನ್ನ ಒಟ್ಟುಗೂಡಿಸುವ ಸರಳ ಕಾರ್ಯವಾಗಿತ್ತು. ಇದು ಕೂಡ ಸುಲಭದ ಕೆಲಸವಾಗಿರಲಿಲ್ಲ. ಆದರೆ ಡಾಕ್ಟರ್ ಹೆಗ್ಡೇವಾರ್ ಅವರ ಅವಿರತ ಪ್ರಯತ್ನದಿಂದ ಪ್ರತಿಯೊಬ್ಬರ ಮನೆ ಮನೆಗೆ ತೆರಳಿ ಅನೌಪಚಾರಿಕವಾಗಿ, ವೈಯಕ್ತಿಕವಾಗಿ ವಾತ್ಸಲ್ಯ, ಪಾರದರ್ಶಕ ಪ್ರಾಮಾಣಿಕತೆ ಮತ್ತು ಮಾತೃಭೂಮಿಯ ಮೇಲಿನ ತೀವ್ರ ಪ್ರೀತಿ ಅವರು ಸಂಪರ್ಕಿಸಿದ ಪ್ರತಿಯೊಬ್ಬ ವ್ಯಕ್ತಿಯನ್ನು ಸಲ್ಲಿಸಿ ಅವರನ್ನು ಅನುಸರಿಸುವಂತೆ ಮಾಡಿತ್ತು ಮತ್ತು ದಿನಪತ್ರಿಕೆ ಶಾಖಾ ಪ್ರಾರಂಭಿಸಲಾಯಿತು. ವಂದನೆಯೊಂದಿಗೆ ಭಾಗವಧ್ವಜವನ್ನು ಹಾರಿಸುವುದರೊಂದಿಗೆ ಶಾಖಾ ಪ್ರಾರಂಭವಾಗುತ್ತದೆ. ನಂತರ ಶಿಸ್ತಿನ ವಾತಾವರಣದಲ್ಲಿ ಕೆಲವು ಆಟಗಳು ಮತ್ತು ದೈಹಿಕ ವ್ಯಾಯಾಮಗಳು, ದೇಶಭಕ್ತಿಯ ಗುಂಪು ಹಾಡುಗಳು ಮತ್ತು ಪ್ರಾರ್ಥನೆಯೊಂದಿಗೆ ಕೊನೆಗೊಳ್ಳುವ ದೇಶದ ಬಗ್ಗೆ ಸಣ್ಣ ಮಾತುಗಳು ಪ್ರತಿಯೊಬ್ಬ ವ್ಯಕ್ತಿಯನ್ನು ಕೂಡ ರೂಪಿಸಲು ದೇಹ, ಮನಸ್ಸು ಮತ್ತು ಬುದ್ಧಿಗೆ ಅಗತ್ಯವಾದ ಸಂಸ್ಕಾರವನ್ನು ನೀಡುತ್ತದೆ. ಒಬ್ಬ ಸ್ವಯಂ ಸೇವಕ ಡಾಕ್ಟರ್ ಹೆಗ್ಡೇವಾರ್ ಅವರನ್ನೇ ತಮ್ಮ ಮುಂದೆ ಮಾದರಿಯಾಗಿ ಇಟ್ಟುಕೊಂಡಿದ್ದಾರೆ. ಇದು ಡಾಕ್ಟರ್ ಹೆಗ್ಡೇವಾರ್ ಅಳವಡಿಸಿಕೊಂಡ ಸರಳ ಆದರೆ ಅತ್ಯಂತ ಪರಿಣಾಮಕಾರಿ ತಂತ್ರವಾಗಿದೆ.
ಇದರ ಮುಖ್ಯ ವಿಷಯವೆಂದರೆ ಅನೌಪಚಾರಿಕತೆ ಮತ್ತು ತೀವ್ರವಾದ ವಾತ್ಸಲ್ಯ. ಈ ರೀತಿಯಲ್ಲಿ ಸ್ವಯಂ ಸೇವಕರು ಸಂಘಟನೆಯ ಬೆನ್ನೆಲುಬಾಗಿ ರೂಪುಗೊಂಡರು ಮತ್ತು ಅಂತಹ ಸ್ವಯಂ ಸೇವಕರ ಸರಪಳಿಯು ಸಂಘದ ಇಂದಿನ ಅಗಾಧ ಬೆಳವಣಿಗೆಗೆ ಮತ್ತು ಅದರ ಮಿತ್ರ ಚಟುವಟಿಕೆಗಳಿಗೆ ಕಾರಣವಾಗಿದೆ. ಹೀಗೆ ಬದುಕಿನುದ್ದಕ್ಕೂ ಸಮಾಜದ ಹಾಗೂ ಹಿಂದೂಗಳ ಅಭ್ಯುದಯಕ್ಕೆ ದುಡಿದ ಕೇಶವ್ ಬಲಿರಾಮ್ ಹೆಗ್ಡೇವಾರ್ಜಿ ಇಂದಿಗೂ ಹೆಗ್ಡೇವಾರ್ಜಿ ಅಥವಾ ಡಾಕ್ಟರ್ ಜಿ ಎಂಬ ಹೆಸರಿನೊಂದಿಗೆ, ಸಂಘದ ಶಿಸ್ತಿನೊಂದಿಗೆ, ಬೆಳವಣಿಗೆಯೊಂದಿಗೆ ಅಜರಾಮರರಾಗಿ ಉಳಿದಿದ್ದಾರೆ.
ನಮಸ್.
Akhand Bharat ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. hindutva, ಹಿಂದೂ ರಾಷ್ಟ್ರದ ರಕ್ಷಣೆಗಾಗಿ ಅಖಂಡ ಭಾರತದ ವಿಡಿಯೋಗಳನ್ನು ಶೇರ್ ಮಾಡಿ. ಅಖಂಡ ಭಾರತ ಸನಾತನ ಯುಗಾರಂಭ.